ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಗ್ರಾಮದ ಮಳವಳ್ಳಿ ರಸ್ತೆಯಲ್ಲಿರುವ ಎಂಪಿಎಂ ಕಾಂಪ್ಲೆಕ್ಸ್ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ವತಿಯಿಂದ ಶ್ರೀ ಧರ್ಮಸ್ಥಳ ಸಿರಿ ಮಿಲೆಟ್ ಹೌಸ್ ಮಳಿಗೆಯನ್ನು ಉದ್ಘಾಟಿಸಲಾಯಿತು. ಧರ್ಮಸ್ಥಳ ಸಿರಿ ಮಿಲೆಟ್ನ ನಿರ್ದೇಶಕರಾದ ದಿನೇಶ್ ಮಾತನಾಡಿ, ಹಿಂದೆ ಬಡವರ ಆಹಾರವಾಗಿ ಸಿರಿಧಾನ್ಯ ಬಳಸುತ್ತಿದ್ದರು, ಆದರೆ ಇಂದು ಶ್ರೀಮಂತರ ಆಹಾರವಾಗಿ ಅದು ಬದಲಾವಣೆಯಾಗಿದೆ. ಇದಕ್ಕೆ ಕಾರಣ ಜನರಲ್ಲಿ ಇತ್ತೀಚೆಗೆ ಆರೋಗ್ಯದ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿ ಸಿರಿಧಾನ್ಯವನ್ನು ಬಳಸುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಸಿರಿಧಾನ್ಯದ ಆಹಾರ ಪದ್ಧತಿಯನ್ನು ಪ್ರತಿ ಕುಟುಂಬದ ಮನೆಯ ಒಡತಿ ಗಮನಕ್ಕೆ ಬಂದರೆ ಮಾತ್ರ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಬಹುದು. ಸಿರಿಧಾನ್ಯವನ್ನು ಬೆಳೆಯಲು ಈಗಾಗಲೇ ಐದು ಸಾವಿರ ರೈತರನ್ನು ಗುರುತಿಸಿದ್ದು, ಅವರು ಆರಕ, ನವಣೆ, ಬರಗು, ಊದಲು, ಸಾಮೆ, ಕೊರಲೆ, ರಾಗಿ, ಬಿಳಿ ಜೋಳ, ಸವೆ ಒಟ್ಟು ಒಂಬತ್ತು ಸಿರಿಧಾನ್ಯಗಳನ್ನು ಬೆಳೆಯುತ್ತಿದ್ದು, ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಬಿತ್ತನೆ ಬೀಜಗಳ ಸಹಾಯದ ಜೊತೆಗೆ ಧನ ಸಹಾಯವನ್ನು ಮಾಡಲಾಗುತ್ತಿದೆ. ಆದ್ದರಿಂದ ಸಿರಿಧಾನ್ಯ ಬಳಸಿ, ಭೂಮಿ ಉಳಿಸಿ, ಪರಿಸರ ರಕ್ಷಿಸಿ ಎಂದು ತಿಳಿಸಿದರು.
ಕಾಲದಲ್ಲಿ ಬಡವರ ಆಹಾರ ಇದು. ಇವತ್ತು ಯಾರ ಆಹಾರ ಆಗಿದೆ? ಶ್ರೀಮಂತರ ಆಹಾರ ಆಗಿದೆ. ಯಾಕೆ? ಆ ಹಾ ಬಡವರು ಹಾರ್ಡ್ ವರ್ಕ್ ಮಾಡ್ತಾರೆ, ದೇಹದಲ್ಲಿ ಯಾವುದೇ ಬಾಧೆಗಳನ್ನು ಇಲ್ಲದಾಗೆ ಕರಗಿಸ್ತಾರೆ. ಶ್ರೀಮಂತರಲ್ಲಿ ಏನಾಗಿ ಕಷ್ಟ ಆಗಿದೆ ಅಂತ ಹೇಳಿದ್ರೆ ಕರಗಿಸ್ಲಿಕ್ಕೆ ಕಷ್ಟ ಆಗ್ತದೆ. ಇದರಿಂದಾಗಿ ಇವತ್ತು ದೇಹದಲ್ಲಿ ಒಂದಷ್ಟು ಸಮಸ್ಯೆಗಳು ಜಾಸ್ತಿ ಆಗಿದೆ. ಇದನ್ನು ನಿವಾರಣೆ ಆಗ್ಬೇಕಾದ್ರೆ ಸಿರಿಧಾನ್ಯವೇ ಆಹಾರ ಆಗ್ಬೇಕು ಅಂತ ಹೇಳುವಂತ ಉದ್ದೇಶ ಆಗಿದೆ. ಸೊ ಇವತ್ತು ಜಾಗತಿಕ ಮಟ್ಟದಲ್ಲಿ ಸಿರಿಧಾನ್ಯಗಳ ಬಗ್ಗೆ ಪ್ರಚಾರ ಆಗ್ತಿದೆ. ಇವತ್ತು ಆ, ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಹೇಳಿ ನೂರ ಹನ್ನೆರಡು ರಾಷ್ಟ್ರಗಳು ಸೇರ್ಕೊಂಡು ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷವನ್ನು ಮಾಡಿದ್ರು. ವಿಶ್ವಸಂಸ್ಥೆ ಇದರ ನೇತೃತ್ವವನ್ನು ವಹಿಸಿತ್ತು. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟರು. ಕರ್ನಾಟಕ ಸರ್ಕಾರವು ಇವತ್ತು ಹೆಚ್ಚಿನ ಒತ್ತು ಕೊಡುವಂತ ಕೆಲಸವನ್ನು ಮಾಡಿದೆ. ಇವತ್ತು ಎಲ್ರಿಗೂ ಗೊತ್ತಾಗಿದೆ, ಸಿರಿಧಾನ್ಯದ ಆಹಾರ ಪ್ರತಿ ಕುಟುಂಬದ ಮನೆ ಬಳಕೆಗೆ ಬಂದರೆ ಮಾತ್ರ ಆರೋಗ್ಯಯುತವಾದಂತ ಸಮಾಜದ ನಿರ್ಮಾಣ ಮಾಡಬಹುದು ಅಂತ ಹೇಳುದು ಎಲ್ಲರಿಗೂ ಅರ್ಥ ಆಗಿದೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್ತಾ, ನಾವು ಇವತ್ತು ಧರ್ಮಸ್ಥಳ ಸಂಸ್ಥೆಯ ಪೂಜ್ಯರು ಕಳೆದ ಎಂಟು ವರ್ಷದ ಹಿಂದೆನೆ ಮೂರು ರೈತೋತ್ಪಾದಕ ಕಂಪನಿಗಳನ್ನು ಮಾಡಿ, ಕೊಪ್ಪಳ, ಚಿಕ್ಕನಾಯಕನಹಳ್ಳಿ ಮತ್ತು ದಾ ದಾ ಇದು ದಾವಣಗೆರೆಯಲ್ಲಿ ಮೂರು ರೈತೋತ್ಪಾದಕ ಕಂಪನಿ ಮಾಡಿದೀವಿ. ಇದರಲ್ಲಿ ಸಿರಿಧಾನ್ಯ ಬೆಳೆಯುವ ರೈತರನ್ನು ಮಾಡಿದೀವಿ. ಇದಲ್ಲದೆ ಧರ್ಮಸ್ಥಳ ಯೋಜನೆಯ ಮುಖ್ಯ ಬಜೆಟ್ ನಲ್ಲಿ ತೊಂಬತ್ತೊಂದು ತಾಲೂಕುಗಳನ್ನು ಗುರುತಿಸಿ ತೊಂಬತ್ತು ತಾಲೂಕು ತೊಂಬತ್ತೊಂದು ತಾಲೂಕಿನಲ್ಲಿ ಇತ ಶ್ರೀಶೈಲ್ನಂತಹ ಕೃಷಿ ಅಧಿಕಾರಿಗಳನ್ನು ಇದಕ್ಕೋಸ್ಕರ ನೇಮಕಾತಿಯನ್ನು ಮಾಡಿ, ಕೃಷಿ ಅಧಿಕಾರಿಗಳ ಮುಖೇನ ರೈತರಲ್ಲಿ ಮನಪರಿವರ್ತನೆ ಮಾಡುವಂತ ಕೆಲಸವನ್ನು ಮಾಡಿ, ಇವತ್ತು ಐದು ಸಾವಿರ ರೈತರನ್ನು ನಾವು ಐದು ಈಗಾಗಲೇ ಐದು ಸಾವಿರ ರೈತರನ್ನು ಸಿರಿಧಾನ್ಯ ಬೆಳಿಲಿಕ್ಕೆ ಅಂತಲೇ ಗುರುತಿಸಿ ಅವರಲ್ಲಿ ಯಾವ ಸಿರಿಧಾನ್ಯವನ್ನು ಬೆಳಿಬೇಕು ಅಂತ ಹೇಳಿ, ಉದಾಹರಣೆಗೆ ಎಲ್ಲಾ ಧಾನ್ಯವನ್ನು ಐದು ಸಾವಿರ ರೈತರು ಬೆಳೆದ್ರೆ, ಒಂದೇ ಧಾನ್ಯವನ್ನು ಎಲ್ಲ ಐದು ಸಾವಿರ ರೈತರು ಬೆಳೆದ್ರೆ ಆಗಲ್ಲ. ಸೊ ಇದರ ಬದಲಾಗಿ ಯಾವ ಯಾವ ಧಾನ್ಯವನ್ನು ಯಾವ ಯಾವ ರೈತರು ಬೆಳಿಬೇಕು, ಯಾವ ಯಾವ ಏರಿಯಾದಲ್ಲಿ ಯಾವ ಯಾವ ಧಾನ್ಯವನ್ನು ಬೆಳಿಬೇಕು, ಈ ರೀತಿಯ ಒಂದು ಪ್ಲಾನಿಂಗ್ ಅನ್ನು ಮಾಡಿಕೊಂಡು ಅವರಿಗೆ ಬೀಜದ ಒದಗಣೆಯನ್ನು ಮಾಡಿ, ಅವರಿಗೆ ಸಣ್ಣ ಅನುದಾನವನ್ನು ಕೂಡ ಸಂಸ್ಥೆಯ ವತಿಯಿಂದ ಒದಗಣೆ ಮಾಡುವುದರ ಮುಖೇನ ಅವರಿಗೆ ತರಬೇತಿ, ಅಧ್ಯಯನ ಪ್ರವಾಸಗಳನ್ನು ಕಲ್ಪಿಸಿ, ಸೊ ಇವತ್ತು ಕರ್ನಾಟಕದಲ್ಲಿ ಒಂದು ಕಳೆದ ವರ್ಷದ ಒಂದು ಅಂಕಿಅಂಶ ಹೇಳುವುದಾದ್ರೆ ಕರ್ನಾಟಕದಲ್ಲಿ ಸಿರಿಧಾನ್ಯದ ಕಚ್ಚಾ ಧಾನ್ಯದ ತೀರಾ ಕೊರತೆ ಬಂದಿದೆ. ಇದಕ್ಕೆ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನವರು ನಮ್ಗೆ ಇಲ್ಲಿ ಸಿರಿಧಾನ್ಯವನ್ನು ಕೊಡ್ತಿದ್ರು. ಬಟ್ ಆಂಧ್ರ ಪ್ರದೇಶ ಸಿರಿಧಾ ಈಚೆಯಿಂದ ಬಂದಂತ ಸಿರಿಧಾನ್ಯದ ಕ್ವಾಲಿಟಿಯಲ್ಲಿ ವ್ಯತ್ಯಾಸ ಇದೆ ಅಂತ ಹೇಳೋದ್ರಿಂದ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಐದು ಸಾವಿರ ರೈತರನ್ನು ತಯಾರಿ ಮಾಡಿ ಈ ವರ್ಷದಲ್ಲಿ ಕರ್ನಾಟಕದಲ್ಲಿಯೇ ಕರ್ನಾಟಕಕ್ಕೆ ಬೇಕಾದಂತಹ ಸಿರಿಧಾನ್ಯವನ್ನು, ಮುಖ್ಯವಾದಂತಹ ಪಂಚಧಾನ್ಯಗಳನ್ನು ಒದಗಣೆ ಮಾಡಬೇಕು ಅಂತ ಹೇಳುವಂತ ಯೋಜನೆಯನ್ನು ಹಾಕೊಂಡು ಕಾರ್ಯಪ್ರವೃತ್ತರಾಗಿದ್ದೇವೆ. ಈಗಾಗಲೇ ಬಿತ್ತನೆ ಕೆಲಸಗಳು ಕೆಲಸಗಳು ಕೂಡ ಆಗಿದೆ. ಈ ವರ್ಷದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪಂಚಧಾನ್ಯಗಳನ್ನು ಬೆಳೆಯುವಂತಹ ಆ, ಇದು ನಮ್ಮ ಕರ್ನಾಟಕದ ರೈತ, ಹೆಮ್ಮೆಯ ರೈತರು ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್- ತರ್ತಿದ್ದೀನಿ. ಅತಿ ಹೆಚ್ಚು ರೈತರು ಇವತ್ತು ಪಂಚಧಾನ್ಯಗಳನ್ನು ಬೆಳೆಯಲಿಕ್ಕೆ ಮುಂದೆ ಬಂದಿದ್ದಾರೆ.
ಮಳಿಗೆಯನ್ನು ತೆರೆದು ಜನರ ಆರೋಗ್ಯ ವೃದ್ಧಿಯಾಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ವಿರೂಪಾಕ್ಷ ಮೂರ್ತಿಯವರು ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಇಂತಹ ಒಂದು ಮಳಿಗೆಯನ್ನು ತೆರೆದಿರ್ತಕ್ಕಂಥ ಬಹಳ ಸಂತೋಷದ ವಿಚಾರ. ಈ ಕಾರ್ಯಕ್ರಮದಲ್ಲಿ ಪುರುಷರಿಗಿಂತ ಮಹಿಳೆಯರು, ಅಕ್ಕಂದಿರು ಜಾಸ್ತಿ ಭಾಗವಹಿಸಿದ್ದಾರೆ. ಯಾವಾಗ ಒಂದು ಮನೆಯಲ್ಲಿ ಹೆಣ್ಣು ಬಹಳ ಬುದ್ಧಿವಂತರಾಗ್ತಾರೆ, ಆವಾಗ ಆ ಒಂದು ಮನೆ ವೃದ್ಧಿ ಆಗಲಿಕ್ಕೆ ಸಂಶಯ ಇರುವುದಿಲ್ಲ. ಯಾಕಪ್ಪ ಹೇಳ್ತೀನಿ ಈ ಮಾತನ್ನಂದರೆ, ಈ ಒಂದು ಸಿರಿಧಾನ್ಯಗಳ ಬಗ್ಗೆ ನಿಮ್ಮ ತಲೆಗೆ ಹೋದರೆ ನಿಮ್ಮ ಕುಟುಂಬ ಆರೋಗ್ಯವಾಗಿರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಲಾಷೆ. ಸಿರಿಧಾನ್ಯ ನಾನು ಸುಮಾರು ಎರಡು ಸಾವಿರದ ಹದಿನಾರರಿಂದ ಇಲ್ಲಿಯ ತನಕ ಪ್ರತಿನಿತ್ಯ ಉಪಯೋಗಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮ್ಮ ಮನೆಯಲ್ಲಿ ಈಗಲೂ ರೂಢಿ ಇದೆ. ನಾನು ಅನಾರೋಗ್ಯಕ್ಕೆ ತುತ್ತಾಗಿರ್ತಕ್ಕಂಥ ಸಮಯದಲ್ಲಿ ಯೋಗ ಕ್ಲಾಸ್ಗೆ ಹೋದೆ. ನನಗೆ ಅಲ್ಲಿ ಪರಿಚಯ ಆದದ್ದು ಸಿರಿಧಾನ್ಯದ ಬಗ್ಗೆ. ಪ್ರತಿದಿನ ನಾವು ರಾತ್ರಿ ಒಂದೊಂದು ಸಿರಿಧಾನ್ಯವನ್ನು ನೆನೆ ಹಾಕಿಬಿಟ್ಟು ಬೆಳಿಗ್ಗೆ ರಾತ್ರಿನೇ ಅದನ್ನು ಬೆಳಿಗ್ಗೆ ನೆನೆ ಹಾಕ್ತೇವೆ, ರಾತ್ರಿ ಗಂಜಿ ಮಾಡಿ ಕುದಿಸ್ಬಿಟ್ಟು ಹಾಗೆ ಇಡ್ತೇವೆ. ಬೆಳಿಗ್ಗೆ ಮಾರ್ನಿಂಗ್ ಖಾಲಿ ಹೊಟ್ಟೆನಲ್ಲಿ ಅದಕ್ಕೆ ಸ್ವಲ್ಪ ತೆಂಗಿನ ಹಾಲು ಮಾಡಿ ಅಥವಾ ಮೊಸರಿನಲ್ಲಿ ಅದನ್ನು ಕಲಸ್ಬಿಟ್ಟು ರಾಗಿ ರಾಗಿ ಅಂಬ್ಲಿ ಕುಡಿತಿದ್ರು ಆಗಲೇ ಆ ಕಾಲದಲ್ಲಿ.
ಕಾರ್ಯಕ್ರಮದಲ್ಲಿ ಪುಟ್ಟಬಸವಯ್ಯ, ಮರಿದೇಗಯ್ಯ, ವಿರೂಪಾಕ್ಷಮೂರ್ತಿ, ಪ್ಯಾಂಡನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.